ಮನಸ್ಸು ಕಟ್ಟತೇವ.
ಕಟ್ಟತೇವ ನಾವು, ಕಟ್ಟತೇವ ನಾವು,
ಕಟ್ಟೆ ಕಟ್ಟತೇವ. ಕಟ್ಟತೇವ ನಾವು, ಕಟ್ಟತೇವ ನಾವು, ಕಟ್ಟೆ ಕಟ್ಟತೇವ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ. ನಾವು ಮನಸ್ಸು ಕಟ್ಟತೇವ, ನಾವು ಮನಸ್ಸು ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ
ಕಟ್ಟತೇವ.
ಕುಲವೆನ್ನದ ಮನುಕುಲವ ನಾವು ಕಟ್ಟತೇವ, ನಾವು ನಾಡ ಕಟ್ಟತೇವ.
ಕಟ್ಟತೇವ ನಾವು, ಕಟ್ಟತೇವ ನಾವು, ಕಟ್ಟೆ ಕಟ್ಟತೇವ. ಕಟ್ಟತೇವ ನಾವು, ಕಟ್ಟತೇವ ನಾವು, ಕಟ್ಟೆ ಕಟ್ಟತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ. ನಾವು ಮನಸ್ಸು ಕಟ್ಟತೇವ, ನಾವು ಕನಸು ಕಟ್ಟ.